ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಒಂದು ಮೊದಲನೇ ವಿಭಾಗದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಈ ರೀತಿಯಾಗಿರುವಂತದ್ದಾಗಿತ್ತು. ಒಂದು ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ನೂರ ಐವತ್ತೈದು ಆಗಿದೆ ಮತ್ತು ಅದೇ ಶ್ರೇಣಿಯ ಮೊದಲ ಒಂಬತ್ತು ಪದಗಳ ಮೊತ್ತ ನೂರ ಇಪ್ಪತ್ತಾರು ಆದಾಗ ಶ್ರೇಣಿಯ ಹತ್ತನೇ ಪದ ಕೇಳಿರುವಂಥದ್ದು. ಇಲ್ಲಿ ಶ್ರೇಣಿಯ ಹತ್ತನೇ ಪದದ ಉತ್ತರ ಇರುವಂಥದ್ದು ಸಿ ಆಯ್ಕೆ ಇಪ್ಪತ್ತೊಂಬತ್ತು ಬರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂಥದ್ದು ನೂರ ಎಂಬತ್ತು is equal to two x into three square into five ಆದರೆ ಎಕ್ಸ್ ನ ಬೆಲೆಯು ಕೇಳಿರುವಂಥದ್ದು. ಇದರ ಎಕ್ಸ್ ನ ಬೆಲೆ ಬರುವಂಥದ್ದು ಇಪ್ಪತ್ತೆರಡು, ಬಿ ಆಯ್ಕೆ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಮೂರನೇ ಪ್ರಶ್ನೆ, ಎರಡು ಸೇಬು ಮತ್ತು ಒಂದು ಕಿತ್ತಳೆ ಬೆಲೆಯು ಎಪ್ಪತ್ತೈದು ರೂಪಾಯಿ. ಈ ಹೇಳಿಕೆಯನ್ನು ರೇಖಾತ್ಮಕ ಸಮೀಕರಣದ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಅಂತ ಹೇಳಿ ಕೇಳಿರುವಂಥದ್ದು. ಇದರ ಉತ್ತರ ಬರುವಂಥದ್ದು A x plus y is equal to ಎಪ್ಪತ್ತೈದು ಬರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಬರುವಂಥದ್ದು ನಾಲ್ಕನೇ ಪ್ರಶ್ನೆ, two x square plus a x plus six is equal to zero ವರ್ಗದ ಸಮೀಕರಣದ ಒಂದು ಮೂಲವು ಎರಡು ಆದಾಗ ಎನ ಬೆಲೆಯು ಅಂತ ಹೇಳಿ ಕೇಳಿರುವಂಥದ್ದು. ಇದರ ಎನ ಬೆಲೆ ಬರುವಂಥದ್ದು ಉತ್ತರ ಮೈನಸ್ ಏಳು, ಡಿ ಆಯ್ಕೆ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಐದನೇ ಪ್ರಶ್ನೆ, ಈ ಕೆಳಗೆ ನೀಡಿರುವ ಚಿತ್ರದಲ್ಲಿ ಎ ಬಿ ವೃತ್ತ ಸ್ಪರ್ಶಕ ಮತ್ತು ಪಿ ಸ್ಪರ್ಶ ಬಿಂದು ಆದಾಗ ಕೋನ ಒ ಪಿ ಎ ಬೆಲೆಯು ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇದರ ಬೆಲೆ ಬರುವಂಥದ್ದು ಎಷ್ಟು ಅಂತ ಹೇಳಂದಾಗ ಐದನೇ ಪ್ರಶ್ನೆ ಉತ್ತರ ತೊಂಬತ್ತು ಡಿಗ್ರಿ, ಡಿ ಆಯ್ಕೆ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಆರನೇ ಪ್ರಶ್ನೆ, ಒಂದು ಶಂಕುವಿನ ಭಿನ್ನಕದ ಎರಡು ಪಾದಗಳ ತ್ರಿಜ್ಯಗಳು ಮೂವತ್ತೆರಡು ಸೆಂಟಿಮೀಟರ್ ಮತ್ತು ಇಪ್ಪತ್ತು ಸೆಂಟಿಮೀಟರ್ ಆಗಿದೆ. ಅದರ ಓರೆ ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ಅಂತ ಕೇಳಿರುವಂಥದ್ದು. ಆರನೇ ಪ್ರಶ್ನೆ ಉತ್ತರ ಬರುವಂಥದ್ದು ಡಿ ಆಯ್ಕೆ ಐದುನೂರ ಇಪ್ಪತ್ತು ಸೆಂಟಿಮೀಟರ್ ಸ್ಕ್ವಯರ್ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ ಇರುವಂಥದ್ದು, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ A B C is equal to ತೊಂಬತ್ತು ಡಿಗ್ರಿ ಆದರೆ ಇದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಈ ನಾಲ್ಕರಲ್ಲಿ ಸರಿಯಾದ ಹೇಳಿಕೆ ಬರುವಂಥದ್ದು ಎ ಆಯ್ಕೆ A B square is equal to A C square plus B C square ಇರುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಬರುವಂಥದ್ದು ಎಂಟನೇ ಪ್ರಶ್ನೆ, ಈ ವಿಭಾಗದಲ್ಲಿನ ಕೊನೆಯ ಪ್ರಶ್ನೆ ಇರುವಂಥದ್ದು P bracket x is equal to three x cube minus six x plus seven ಈ ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿಯು ಎಷ್ಟು ಅಂತ ಹೇಳಿ ಕೇಳಿರುವಂಥದ್ದು. ಈ ಎಂಟನೇ ಪ್ರಶ್ನೆಯ ಉತ್ತರ ಬರುವಂಥದ್ದು ಸಿ ಆಯ್ಕೆ ಮೂರು ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಎರಡನೇ ವಿಭಾಗದಲ್ಲಿ ಒಂದು ಅಂಕದ ಪ್ರಶ್ನೆ ಇರುವಂಥದ್ದು. ಇಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ ಎಂಬ ಎರಡು ಸ್ಪರ್ಶಕಗಳನ್ನು ಒಂದು ವೃತ್ತಕ್ಕೆ ಚಿತ್ರದಲ್ಲಿ ತೋರಿಸಿರುವಂತೆ ಹೇಳಿದೆ. ಕೋನ R P Q is equal to ತೊಂಬತ್ತು ಡಿಗ್ರಿ ಮತ್ತು P Q is equal to ಎಂಟು ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ವೃತ್ತದ ತ್ರಿಜ್ಯವನ್ನು ಈ ರೀತಿಯಾಗಿ ಕಂಡುಹಿಡಿದಿದ್ದಾದಲ್ಲಿ ಬರುವಂತಹ ಉತ್ತರ ಇರುವಂಥದ್ದು ವೃತ್ತದ ತ್ರಿಜ್ಯ ಎಂಟು ಸೆಂಟಿಮೀಟರ್ ಬರುವಂಥದ್ದು ಆಗಿದೆ.
ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಹತ್ತನೇ ಪ್ರಶ್ನೆ, ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು ಒಂದು ಸಂಯುಕ್ತ ಸಂಖ್ಯೆ ಎಂದು ತೋರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಹತ್ತನೇ ಪ್ರಶ್ನೆಯ ಉತ್ತರ ಇರುವಂಥದ್ದು ಇಲ್ಲಿ ನೋಡಿ, ಹದಿಮೂರು ಬ್ರ್ಯಾಕೆಟ್ ಏಳು ಇಂಟು ಹನ್ನೊಂದು ಇಂಟು ಒಂದು ಪ್ಲಸ್ ಒಂದು ಹದಿಮೂರು ಬ್ರ್ಯಾಕೆಟ್ ಎಪ್ಪತ್ತೆಂಟು, ಇದೊಂದು ಸಂಯುಕ್ತ ಸಂಖ್ಯೆ ಅಂತ ಹೇಳಿ ಬರೆದಿದೆ. ಅದರಲ್ಲಿ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ ಇರುವಂಥದ್ದು P bracket x is equal to x square minus seven x plus ten ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಹನ್ನೊಂದನೇ ಪ್ರಶ್ನೆಯ ಉತ್ತರ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು. ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾಗ ಈ ರೀತಿಯಾಗಿ ಕಂಡುಹಿಡಿದಿದೆ, ಅದರಲ್ಲಿ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಬರುವಂಥದ್ದು ಹನ್ನೆರಡನೇ ಪ್ರಶ್ನೆ, ಪಿ ಬ್ರ್ಯಾಕೆಟ್ ಎಕ್ಸ್ ವೈ ಬಿಂದುವು ಎ ಬ್ರ್ಯಾಕೆಟ್ ಎಕ್ಸ್ ವೈ ಮತ್ತು B bracket x two y two ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎಂ ಒನ್ ಎಂ ಟು ಅನುಪಾತದಲ್ಲಿ ವಿಭಾಗಿಸಿದರೆ ಸಂಬಂಧಿಸಿದ ಸೂತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಒಂದು ಹನ್ನೆರಡನೇ ಪದ ಪ್ರಶ್ನೆಯ ಸೂತ್ರ ಬರುವಂಥದ್ದು ಈ ರೀತಿಯಾಗಿರುವಂಥದ್ದಾಗಿದೆ. ಇದನ್ನು ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ ಇರುವಂಥದ್ದು four x plus P y plus eight is equal to zero ಮತ್ತು two x plus two y plus four is equal to zero ಈ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳ ಜೋಡಿಯ ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳಾದರೆ ಪಿ ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಪಿ ನ ಬೆಲೆಯನ್ನು ಕಂಡುಹಿಡಿಯುವಂಥ ವಿಧಾನ ಹೀಗೆ ಇರುವಂಥದ್ದಾಗಿದೆ. ಪಿ is equal to ನಾಲ್ಕು ಬರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಹದಿನಾಲ್ಕನೇ ಪ್ರಶ್ನೆ, ಒಂದು ಗೋಳದ ತ್ರಿಜ್ಯವು ಆರು ಮಾನಗಳಾಗಿದ್ದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಉಪಯೋಗಿಸುವ ಸೂತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಹದಿನಾಲ್ಕನೇ ಪ್ರಶ್ನೆ ಉತ್ತರ ಇರುವಂಥದ್ದು ಇಲ್ಲಿ ಫೋರ್ ಪೈ ಆರ್ ಸ್ಕ್ವಯರ್ ಬರುವಂಥದ್ದು ಆಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಜೀರೋ ಪಾಯಿಂಟ್ ತ್ರೀ ಆದರೆ ಅದೇ ಆಟದಲ್ಲಿ ಸೋಲುವ ಸಂಭವನೀಯತೆ ಎಷ್ಟು ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಹದಿನೈದನೇ ಪ್ರಶ್ನೆ ಉತ್ತರ ಸೋಲುವ ಸಂಭವನೀಯತೆ ಇರುವಂಥದ್ದು ಜೀರೋ ಪಾಯಿಂಟ್ ಸೆವೆನ್ ಇರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಹದಿನಾರನೇ ಪ್ರಶ್ನೆ, ಇಲ್ಲಿ ನೋಡಿ, sin A is equal to three by four ಆದರೆ ಕಾಸೆಕ್ ಎ ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಹದಿನಾರನೇ ಪ್ರಶ್ನೆಯ ಉತ್ತರ ಬರುವಂಥದ್ದು cosec A is equal to four by three ಬರುವಂಥದ್ದಾಗಿದೆ. ಪೂರ್ಣಾಂಕ ಒಂದು ಅಂಕ ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ ಹದಿನೇಳನೇ ಪ್ರಶ್ನೆ ಇರುವಂಥದ್ದು, ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿರುವ ನಿರ್ದಿಷ್ಟ ಪ್ರಮಾಣದ ನೀರನ್ನು ಸ್ಥಿರ ಒತ್ತಡದಲ್ಲಿ ಕಾಯಿಸಲಾಗಿದೆ. ಪ್ರತಿ ಒಂದು ನಿಮಿಷಕ್ಕೆ ತಾಪದಲ್ಲಿ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಏರಿಕೆಯನ್ನು ಗಮನಿಸಲಾಗಿದೆ. ನೀರನ್ನು ಹದ್ ನೂರು ಡಿಗ್ರಿ ಸೆಲ್ಸಿಯಸ್ ತಾಪಕ್ಕೆ ಸಮುದ್ರ ಮಟ್ಟದಲ್ಲೇ ಏರಿಸಲು ಬೇಕಾಗಿರುವ ಸಮಯವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇದು ಹದಿನೇಳನೇ ಪ್ರಶ್ನೆಗೆ ಸೂತ್ರ ಬಳಸಿ ಕಂಡುಹಿಡಿದಿದೆ ಆದಲ್ಲಿ N is equal to twenty ಈ ರೀತಿಯಾಗಿ ಬರುವಂಥದ್ದು ಆಗಿದೆ.
ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಹದಿನೆಂಟನೇ ಪ್ರಶ್ನೆ, two x square minus five x plus three equal to zero ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಈ ಹದಿನೆಂಟನೇ ಪ್ರಶ್ನೆಯ ಉತ್ತರ ವರ್ಗ ಸಮೀಕರಣದ ಸೂತ್ರ ಬಳಸಿ ಕಂಡುಹಿಡಿದಿದೆಯಾದಲ್ಲಿ ಈ ರೀತಿಯಾಗಿ ಬರುವಂಥದ್ದನ್ನು ನೀವು ಇಲ್ಲಿ ಗಮನಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಹದಿನೆಂಟನೇ ಪ್ರಶ್ನೆ ಅಥವಾ ಪ್ರಶ್ನೆ x square minus three x plus ten is equal to zero ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಮತ್ತು ಮೂಲಗಳ ಸ್ವಭಾವವನ್ನು ತಿಳಿಸಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇವುಗಳ ಮೂಲಗಳನ್ನು ಈ ರೀತಿಯಾಗಿ ಕಂಡುಹಿಡಿದು ಸ್ವಭಾವಗಳನ್ನು ಈ ರೀತಿಯಾಗಿ ತಿಳಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ಇರುವಂಥದ್ದು, ಹತ್ತೊಂಬತ್ತನೇ ಪ್ರಶ್ನೆ ಇದರ ಬೆಲೆಯನ್ನು ಕಂಡುಹಿಡಿಬೇಕಾಗಿರುವಂತಹ ಒಂದು ಪ್ರಶ್ನೆ ಕೇಳಿರುವಂಥದ್ದು. ಇದರ ಬೆಲೆಯನ್ನು ಹತ್ತೊಂಬತ್ತನೇ ಪ್ರಶ್ನೆಯ ಬೆಲೆಯನ್ನ ಈ ರೀತಿಯಾಗಿ ಇಲ್ಲಿ ಕಂಡುಹಿಡಿದಿದೆ ಆದಲ್ಲಿ ಸಿಕ್ಸ್ಟಿ ಡಿಗ್ರಿ ಬರುವಂಥದ್ದು ಆಗಿದೆ. ಈ ಹತ್ತೊಂಬತ್ತನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಸಹ ಇರುವಂಥದ್ದು, ಇಲ್ಲಿ ಏನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಹತ್ತೊಂಬತ್ತನೇ ಪ್ರಶ್ನೆಯ ಉತ್ತರ ಬರುವ ಅಥವಾ ಪ್ರಶ್ನೆಯ ಉತ್ತರ ಬರುವಂಥದ್ದು ಇಲ್ಲಿ ಎ is equal to ಇಪ್ಪತ್ತು ಡಿಗ್ರಿ ಬರುವಂಥದ್ದು, ಇಪ್ಪತ್ತೊಂಬತ್ತು ಡಿಗ್ರಿ ಬರುವಂಥದ್ದು ಆಗಿದೆ. ಈ ರೀತಿಯಾಗಿ ಇದನ್ನು ಕಂಡುಹಿಡಿದಿದೆ ಆದಲ್ಲಿ ಉತ್ತರವನ್ನು ಕಂಡುಕೊಳ್ಬಹುದಾಗಿರುವಂಥದ್ದಾಗಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ ಇರುವಂಥದ್ದು, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸಿ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಎಪ್ಪತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಇಪ್ಪತ್ತನೇ ಪ್ರಶ್ನೆಯ ಉತ್ತರ R is equal to four centimetre ಅಂತ ಹೇಳಿ ಹಾಕೊಂಡಾಗ ಈ ಒಂದು ಸ್ಪರ್ಶಕವನ್ನ ಹೀಗೆ ರಚಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನ ಬಿಡಿಸಿ ಅಂತ ಕೇಳಿರುವಂಥದ್ದು. Two x minus y is equal to four, x plus y is equal to eleven ಇರುವಂಥದ್ದು ಆಗಿದೆ. ಇದರ ಉತ್ತರ ಈ ರೀತಿಯಾಗಿ ಬರುವಂಥದ್ದಾಗಿದೆ. ನೀವು ಇಲ್ಲಿ ನೋಡಿ ಸಾಲ್ವ್ ಮಾಡ್ಕೊಂಡು ಬರ್ಬೋದಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಇಪ್ಪತ್ತೆರಡನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಹತ್ತು ವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಕಾರ್ಡ್ಗಳಿಗೆ ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಕಾರ್ಡನ್ನು ತೆಗೆದಾಗ ಅದು ಒಂದು ಬೆಸ ಸಂಖ್ಯೆಯಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆಯ ಉತ್ತರ ಈ ರೀತಿಯಾಗಿ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಇಪ್ಪತ್ಮೂರನೇ ಪ್ರಶ್ನೆ ಇರುವಂಥದ್ದು P bracket x is equal to x cube minus x square minus x plus two ಅನ್ನು G bracket x is equal to x plus two ರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಬ್ರಾಕೆಟ್ ಎಕ್ಸ್ ಮತ್ತು ಶೇಷ ಆರ್ ಬ್ರಾಕೆಟ್ ಎಕ್ಸ್ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಇಪ್ಪತ್ಮೂರನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿ ನಾವು ಆನ್ಸರ್ ಮಾಡ್ಕೊಂಡು ಬರ್ಬೋದಾಗಿರುವಂಥದ್ದು. ಮೈನಸ್ ಎಂಟು ಬರುವಂಥದ್ದಾಗಿದೆ. ಶೇಷ ಇರುವಂಥದ್ದು ಮೈನಸ್ ಎಂಟು ಭಾಗಲಬ್ಧ x square minus three x plus five ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಇಪ್ಪತ್ನಾಲ್ಕನೇ ಪ್ರಶ್ನೆ, ರೂಟ್ ಟೂ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆಯ ಉತ್ತರ ಬರುವಂಥದ್ದು ಈ ರೀತಿಯಾಗಿ ಇದನ್ನ ಸಾಲ್ವ್ ಮಾಡ್ಕೊಂಡು ಬಂದಿದೆ ಆದಲ್ಲಿ ಇದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳಿ ಸಾಧಿಸಬೇಕಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ನಾಲ್ಕನೇ ವಿಭಾಗದಲ್ಲಿರುವಂಥದ್ದು ಇಪ್ಪತ್ತೈದನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತವೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಇಪ್ಪತ್ತೈದನೇ ಪ್ರಶ್ನೆಗೆ ಸಾಧನೆ ಮಾಡಬೇಕಾಗಿರುವಂಥದ್ದು ಈ ರೀತಿಯಾಗಿರುವಂಥದ್ದು ಆಗಿದೆ. ಇನ್ನು ಈ ಇಪ್ಪತ್ತೈದನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಸಹ ಇರುವಂಥದ್ದು. ಇಲ್ಲಿ ನೋಡಿ, ಎ ಬಿ ಸಿ ಡಿ ಚತುರ್ಭುಜದಲ್ಲಿ ವೃತ್ತವು ಅಂತಸ್ಥವಾಗಿದೆ. A P is equal to ಆರು centimetre, P B P is equal to ಐದು centimetre, C Q is equal to ಮೂರು ಸೆಂಟಿಮೀಟರ್ ಮತ್ತು D R is equal to ನಾಲ್ಕು ಸೆಂಟಿಮೀಟರ್ ಆದಾಗ A D plus B C ಅನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಇಪ್ಪತ್ತೈದನೇ ಪ್ರಶ್ನೆ ಉತ್ತರ ಅಥವಾ ಪ್ರಶ್ನೆ ಉತ್ತರ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ ಇರುವಂಥದ್ದು, ಇದನ್ನು ಸಾಧಿಸಬೇಕಾಗಿರುವಂಥದ್ದಾಗಿದೆ. ಇದನ್ನು ಸಾಧಿಸುವಂಥ ವಿಧಾನ ಇಪ್ಪತ್ತಾರನೇ ಪ್ರಶ್ನೆಗೆ ಈ ರೀತಿಯಾಗಿರುವಂಥದ್ದಾಗಿದೆ. ಇದನ್ನು ಸಾಧಿಸಿಕೊಂಡು ಬಂದಿದೆ. ಅದರಲ್ಲಿ ಇಲ್ಲಿ ಯಾವ್ಯಾವ ಹಂತಗಳಿಗೆ ಎಷ್ಟು ಅಂಕ ಇದೆ ಅನ್ನೋದನ್ನು ಸಹ ನೀವು ಇಲ್ಲಿ ಗಮನಿಸಬಹುದಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿರುವ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯಬೇಕಾಗಿರುವಂಥದ್ದಾಗಿದೆ. ಈ ಇಪ್ಪತ್ತೇಳನೇ ಪ್ರಶ್ನೆಯ ಸರಾಸರಿ ಕಂಡುಹಿಡಿದಿದೆ ಆದಲ್ಲಿ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು ಆಗಿದೆ. ಇನ್ನು ಇದಕ್ಕೆ ಅಥವಾ ಪ್ರಶ್ನೆ ಸಹ ಇರುವಂಥದ್ದು. ಈ ಅಥವಾ ಪ್ರಶ್ನೆಯನ್ನು ಗಮನಿಸಿದಾಗ ಈ ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿರುವ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇದರ ಮಧ್ಯಾಂಕ ಕಂಡುಹಿಡಿಯುವಂಥ ಉತ್ತರ ಈ ರೀತಿಯಾಗಿರುವಂಥದ್ದು ಆಗಿದೆ. ಇದನ್ನು ನೀವು ಗಮನಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ ಇರುವಂಥದ್ದು, ನಾಲ್ಕು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹು ತ್ರೀ ಬೈ ಫೈವ್ ರಷ್ಟಿರುತ್ತದೆ ಎಂದು ರಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಇಪ್ಪತ್ತೆಂಟನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿ ಬರುವಂಥದ್ದು ಆಗಿದೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇರುವಂಥದ್ದು, ಎ ಬಿ ಮತ್ತು ಸಿ ಬಿಂದುಗಳು ಸರಳ ರೇಖಾಗತವಾಗಿದೆ. A bracket two three, B bracket six six ಮತ್ತು ಎ ಸಿ is to ಹತ್ತು ಸೆಂಟಿಮೀಟರ್ ಆದರೆ ಸಿ ಬಿಂದು ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಅಥವಾ ಪ್ರಶ್ನೆ ಸಹ ಇರುವಂಥದ್ದು. ಈ ಎರಡೂ ಪ್ರಶ್ನೆಗಳ ಉತ್ತರಗಳನ್ನು ನಾವು ನೋಡ್ಕೊಂಡು ಬಂದಾಗ ಈ ರೀತಿಯಾಗಿ ಇದನ್ನ ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದು. ನೀವು ಇಲ್ಲಿ ಗಮನಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ನೋಡಿ, ಇವೆರಡರ ಉತ್ತರ ಈ ರೀತಿಯಾಗಿ ಬರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಮೂವತ್ತನೇ ಪ್ರಶ್ನೆ, ಒಂದು ಆಯತ ಸುತ್ತಳತೆ ನಲವತ್ತು ಸೆಂಟಿಮೀಟರ್ ಮತ್ತು ಅದರ ವಿಸ್ತೀರ್ಣವು ತೊಂಬತ್ತಾರು ಚದರ ಸೆಂಟಿಮೀಟರ್ ಆದರೆ ಆಯತದ ಉದ್ದ ಹಾಗೂ ಅಗಲವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಮೂವತ್ತನೇ ಪ್ರಶ್ನೆಯ ಉತ್ತರ ಆಯತದ ಸುತ್ತಳತೆ ಮತ್ತು ಉದ್ದ ಅಗಲಗಳನ್ನು ಕಂಡುಹಿಡಿಯುವುದಕ್ಕಾಗಿ ಇದನ್ನು ಬಳಸಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ ಇರುವಂಥದ್ದು, ಚಿತ್ರದಲ್ಲಿ ಕೇಂದ್ರ ಓ ವೃತ್ತಕೇಂದ್ರ ಮತ್ತು ಓ ಎ ಬಿ ಒಂದು ಸಮಬಾಹು ತ್ರಿಭುಜವಾಗಿದೆ. ಎಂ ಮತ್ತು ಎನ್ ಕ್ರಮವಾಗಿ ಓ ಎ ಮತ್ತು ಓ ಬಿಗಳು ಮಧ್ಯಬಿಂದುಗಳಾಗಿವೆ. ತ್ರಿಭುಜ ಓ ಎ ಬಿ ಯ ವಿಸ್ತೀರ್ಣ ನಲವತ್ತೊಂಬತ್ತು ರೂಟ್ ತ್ರೀ ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಎಂ ಎಕ್ಸ್ ಎನ್ ಕಂಪ ಕಂಸದ ಉದ್ದ ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಅಥವಾ ಪ್ರಶ್ನೆಯನ್ನು ಸಹ ಇರುವಂಥದ್ದು. ಇಲ್ಲೂ ಸಹ ಈ ಒಂದು ಛಾಯೆಗೊಳಿಸಿರುವಂತಹ ಭಾಗವನ್ನು ಕಂಡುಹಿಡಿಯಬೇಕಾಗಿರುವಂಥದ್ದು. ಈ ಎರಡೂ ಪ್ರಶ್ನೆಗಳ ಮೂವತ್ತೊಂದನೆಯ ಪ್ರಶ್ನೆ ಅಥವಾ ಪ್ರಶ್ನೆಯ ಉತ್ತರಗಳನ್ನು ಗಮನಿಸಿದಾಗ ಈ ರೀತಿಯಾಗಿ ಇದನ್ನು ಸಾಲ್ವ್ ಮಾಡ್ಕೊಂಡು ಬರ್ಬಹುದಾಗಿರುವಂಥದ್ದು. ಪ್ರತಿಯೊಂದು ಹಂತಕ್ಕೂ ಸಹ ಇಲ್ಲಿ ಅಂಕಗಳ ಹಂಚಿಕೆಯನ್ನು ಸಹ ನೀವು ಇಲ್ಲಿ ಗಮನಿಸಿಕೊಂಡು ಬರ್ಬೋದಾಗಿರುವಂಥದ್ದು. ಅಥವಾ ಪ್ರಶ್ನೆ ಉತ್ತರ ಇಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯುವುದಕ್ಕಾಗಿ ಹೀಗೆ ಕಂಡುಹಿಡ್ಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ.
ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಮೂವತ್ತೆರಡನೇ ಪ್ರಶ್ನೆ. ತ್ರಿಭುಜ ಎ ಬಿ ಸಿಯಲ್ಲಿ D E is equal to B C ಮತ್ತು three D E is equal to two B C ಮತ್ತು ತ್ರಿಭುಜ ಎ ಬಿ ಸಿ ವಿಸ್ತೀರ್ಣವು ಎಂಬತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ತ್ರಿಭುಜ ಎ ಡಿ ಇಯ ವಿಸ್ತೀರ್ಣವು ಮೂವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಎಂದು ತೋರಿಸಿ ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಈ ಮೂವತ್ತೆರಡನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮೂವತ್ಮೂರನೇ ಪ್ರಶ್ನೆ ಇರುವಂಥದ್ದು, ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ಕಾರ್ಖಾನೆಯ ಐವತ್ತು ಕೆಲಸಗಾರರ ದೈನಂದಿನ ಆದಾಯದ ಮಾಹಿತಿ ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವ್ ರಚಿಸಬೇಕಾಗಿರುವಂಥದ್ದು. ಇಲ್ಲಿ ಓಜೀವನ್ನ ಈ ರೀತಿಯಾಗಿ ರಚಿಸಿಕೊಂಡು ಬರಬೇಕಾಗಿರುವಂತಹ ಒಂದು ಉತ್ತರವನ್ನು ನೀವು ಗಮನಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಮೂವತ್ನಾಲ್ಕನೇ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಇರುವಂಥದ್ದು. ಕೊಟ್ಟಿರೋ ರೇಖಾತ್ಮಕ ಸಮೀಕರಣ ಜೋಡಿಯ ಪರಿಹಾರ ನಕ್ಷಾ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಈ ಮೂವತ್ನಾಲ್ಕನೇ ಪ್ರಶ್ನೆ ಉತ್ತರ ನಕ್ಷಾ ವಿಧಾನದ ಮೂಲಕ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಮೂವತ್ತೈದನೇ ಪ್ರಶ್ನೆ ಇರುವಂಥದ್ದು, ನೆಲದ ಮೇಲೆ ನೇರವಾಗಿರುವ ಗೋಪುರದ ನೆರಳಿನ ಉದ್ದವು ಸೂರ್ಯನೆಡೆಗಿನ ಕೋನವು ಅರವತ್ತು ಡಿಗ್ರಿ ಇದ್ದಾಗ ಉಂಟಾದ ನೆರಳಿನ ಉದ್ದಕ್ಕಿಂತ ಮೂವತ್ತು ಡಿಗ್ರಿ ಇದ್ದಾಗ ಉಂಟಾದ ಉದ್ದವು ನಲವತ್ತು ಮೀಟರ್ ಹೆಚ್ಚಾಗಿದೆ. ಹಾಗಾದರೆ ಗೋಪುರದ ಎತ್ತರ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇದರ ಎತ್ತರವನ್ನ ಕಂಡುಹಿಡಿಯುವುದಕ್ಕಾಗಿ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಮೂವತ್ತಾರನೇ ಪ್ರಶ್ನೆ ಇರುವಂಥದ್ದು, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತದೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರ್ತವೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಮೂವತ್ತಾರನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿ ಇದನ್ನು ಸಾಧಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಮೂವತ್ತೇಳನೇ ಪ್ರಶ್ನೆಯ ಒಂದು ಸಮಾಂತರ ಶ್ರೇಣಿಯ ಹದಿಮೂರನೇ ಪದವು ಮೂರನೇ ಪದದ ನಾಲ್ಕರಷ್ಟಿದೆ ಮತ್ತು ಐದನೇ ಪದ ಹದಿನಾರು ಆದರೆ ಮೊದಲ ಹತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಈ ಮೂವತ್ತೇಳನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಸಹ ಇರುವಂಥದ್ದು. ಒಂದು ಸಮಾಂತರ ಶ್ರೇಣಿಯ ಮೂರು ಮತ್ತು ಏಳನೇ ಪದಗಳ ಮೊತ್ತ ಆರು ಮತ್ತು ಮೂರು ಮತ್ತು ಏಳನೇ ಪದಗಳ ಗುಣಲಬ್ಧ ಎಂಟು ಆದರೆ ಆ ಸಮಾಂತರ ಶ್ರೇಣಿಯ ಮೊದಲ ಒಂಬತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಈ ಮೂವತ್ತೇಳನೇ ಪ್ರಶ್ನೆಯ ಉತ್ತರಗಳು ಈ ರೀತಿಯಾಗಿ ಬರುವಂಥದ್ದು ಆಗಿದೆ. ಇನ್ನು ಕೊನೆಯ ಪ್ರಶ್ನೆ ಇರುವಂಥದ್ದು ಮೂವತ್ತೆಂಟನೇ ಪ್ರಶ್ನೆ. ಇಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಸಿಲಿಂಡರ್ನ ಒಂದು ಬದಿ ಶಂಕುವಿನ ಆಕೃತಿ ಮತ್ತು ಇನ್ನೊಂದು ಬದಿ ಇಲ್ಲಿ ಅರ್ಧಗೋಳಾಕಾರವನ್ನು ಜೋಡಿಸಿ ಒಂದು ಆಟಿಕೆಯನ್ನು ನಿರ್ಮಿಸಲಾಗಿದೆ. ಈ ಎಲ್ಲ ಆಕೃತಿಗಳ ಸಮನಾದ ತ್ರಿಜ್ಯ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಹೊಂದಿದೆ. ಆಟಿಕೆಯ ಒಟ್ಟು ಉದ್ದ ಏಳು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರ ಎರಡು ಸೆಂಟಿಮೀಟರ್ ಆದರೆ ಈ ಆಟಿಕೆಯ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇದರ ಘನಫಲವನ್ನು ಕಂಡುಹಿಡಿಯುವುದಕ್ಕಾಗಿ ನಾವು ಈ ರೀತಿಯಾಗಿ ಇದನ್ನು ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು. ಆಟಿಕೆಯ ಘನಫಲ ಕಂಡುಹಿಡಿಯುವುದಕ್ಕಾಗಿ ಹೀಗೆ ಈ ಎಲ್ಲ ಹಂತಗಳನ್ನು ಫಾಲೋ ಮಾಡ್ಕೊಂಡು ಬಂದಿದೆ. ಅದಲ್ಲಿ ಉತ್ತರ ninety one point nine centimetre square cube ಬರುವಂಥದ್ದು ಆಗಿದೆ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಸಿದ್ಧಪಡಿಸಿರುವಂಥ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಳ್ಬಹುದು. ಧನ್ಯವಾದಗಳು.